ನೀವು ಇತ್ತೀಚೆಗೆ ಭಾಳ ಓವರಾಗಿ ಮಾತಾಡ್ತಾ ಇದ್ದೀರಾ, ಡೆಲಿವರಿ ಡೇಟ್ ಯಾವಾಗ ನಿಮ್ಮದು ಅಂತ ತುಂಬ. ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಹೇಳಿ ಅಂತ. ಕನಸ್ನಾಗ ಬರೀ ಹೆಣ್ಣು ಪಾಪು ಹುಟ್ಟೈತಿ. ಮೂರು ಮಕ್ಕಳನ್ನ ಮೇಂಟೈನ್ ಮಾಡೋದು ಕಷ್ಟ ಆಗಲ್ವಾ? ಎಜುಕೇಶನ್ ಡಾಕ್ಟರ್ ನನ್ನ ಹೊಡೆದು ಹೊರಗೆ ಕಳಿಸ್ತಾರೆ. ನಿಮ್ಮ ಹಸ್ಬೆಂಡ್ ಬಗ್ಗೆ ಏನು ಒಪಿನಿಯನ್ ಇದೆ? If girl baby ಮತ್ತೆ ನೀವು ಯಾಕೆ ಜಾಸ್ತಿ ಗಂಡನ್ನ ಅತ್ತೆನ ತೋರಿಸ್? ನಿಮ್ಮ ಡೆಲಿವರಿ ಆದಮೇಲೆ ನಿಮ್ಮ ಪಾಪು ಮುಖನ ಫಸ್ಟ್ ದಿನಾನೇ ತೋರಿಸ್ತೀರಾ?
ಆ ದೇವರು ಕಟ್ಟಿದ ಗುಡಿಯಲ್ಲಿ.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ ಗೈಸ್, ತುಂಬ ದಿನ ಆಗಿತ್ತು ಆಸ್ಮಿ ಕ್ವಶನ್ ಮಾಡಿದ್ದಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಕ್ವಶನ್ಸ್ ಕೇಳಿ ಅಂತ ನಮ್ಮ ಅಮೂಲ್ಯ ನಾಯಕ್ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಹಾಕಿದ್ನೆ. ಕ್ವಶನ್ಸ್ಗೆ ಆನ್ಸರ್ ಮಾಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ದಿನದಲ್ಲೇ ನನ್ನ ಪ್ರೆಗ್ನೆನ್ಸಿ ಜರ್ನಿ ಮುಗೀತದ. ಸೊ ಇವಾಗಲೇ ಮಾಡಿದ್ರಾತು ಈ ವಿಡಿಯೋನ ಅಂತೇಳಿ ಮಾಡ್ತಾಯಿದ್ದೀನಿ ಗೈಸ್. ಬನ್ನಿ ಏನೇನು ಕ್ವಶನ್ಸ್ ಕೇಳಿದಾರೆ. ಮತ್ತು ಅಮೂಲ್ಯ ಐಡಿ ಒಳಗೆ ಕೂಡ ನನ್ನ ಸಬ್ಸ್ಕ್ರೈಬರ್ಸ್ ಕಮೆಂಟ್ಸ್ ಮಾಡ್ತಿರ್ತೀರಿ, ಮೆಸೇಜ್ ಮಾಡ್ತಿರ್ತೀರಿ, ಅವರೆಲ್ಲರಿಗೂ thank you so much. So ಅವ್ರು ಕೇಳಿರೋ ಪ್ರಶ್ನೆಗಳನ್ನ ಆನ್ಸರ್ ಮಾಡೋಣ ಬನ್ನಿ ಗೈಸ್. ಇವಾಗ ತುಂಬ ಜನ ಹಾಯ್ ಗುಡ್ ಮಾರ್ನಿಂಗ್ ಹೇಗಿದ್ದೀರಾ ಹಂಗೆ ಹಿಂಗೆ ಅಂತ ಕ್ವಶನ್ಸ್ ಮಾಡಿದ್ರಿ. ಅವ್ರಿಗೆಲ್ಲರಿಗೂ ಟೋಟಲಾಗಿ ಚೆನ್ನಾಗಿದ್ದೀನಿ, ಎಲ್ಲರಿಗೂ ಹಾಯ್ ಗುಡ್ ಮಾರ್ನಿಂಗ್, ಊಟ ಆಯಿತಾ ಹಂಗೆ ಹಿಂಗೆ ಅಂತಲೂ ಕೇಳಿರಿ, ಊಟ ಆಗ್ಯದ. ಓಕೆ ಬನ್ನಿ ಗೈಸ್, ಫಸ್ಟ್ ಇಂಟ್ರೆಸ್ಟಿಂಗ್ ಆಗಿರೋ ಕ್ವಶನ್ಸಿಗೆ ಅಷ್ಟೇ ಆನ್ಸರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಒಬ್ರು ಯಾರು ಟಾಕ್ಸಿಕ್ ಬಾಯ್ ಅಂತ, ನೀವು ಇತ್ತೀಚೆಗೆ ಭಾಳ ಓವರಾಗಿ ಮಾತಾಡ್ತಾ ಇದ್ದೀರಾ, ಯೂಟ್ಯೂಬಲ್ಲಿ ನೋಡೋಕ್ಕೆ ಅನ್ನಿಸ್ತಿಲ್ಲ, ಸ್ವಲ್ಪ ಓವರ್ ಆಗ್ತಿದೆ ಅಂತ. ಇದೇನವ ಇದು ಗೈಸ್, ನಾನು ಓವರ್ ಸೈಲೆಂಟಾಗಿದ್ರೆ ಏನು ಮಾತೇ ಆಡಲ್ಲ ಅಂತೀರಿ. ಸೊ ಅದಕ್ಕೆ ನಾನು ಸ್ವಲ್ಪ ಮಾತಾಡ್ತಿರ್ತೀನಿ ಅಷ್ಟೇ, ಅದು ಇದು ಇದು ಅದು ಅಂತ. ನಿಮಗೆ ಓವರಾಗಿ ಅನಿಸಿದ್ರೆ ಏನು ಮಾಡೋಕ್ಕಾಗಲ್ಲ ಗೈಸ್, ಅದು ನಿಮ್ಮ ಇದು ಅಂಡರ್ಸ್ಟ್ಯಾಂಡಿಂಗ್ ಹೌದಾ? ಮತ್ತೇನು ಮಾಡೋಕ್ಕಾಗಂಗಿಲ್ಲ. ನಾನಂತೂ ಓವರ್ ಅಂತ ನನಗೆ ಅನಿಸಿಲ್ಲ, ನಾನು ಮಾತಾಡೋದೇ ಹಾಗೆ, ನಾನು ಇರೋದು ಹಂಗೆ, ನನಗೇನು ಓವರ್ ಅಂತ ಅನಿಸಿಲ್ಲ. ಸಾರಿ, ನಿಮ್ಗೆ ಅನಿಸಿದ್ರೆ ಏನೂ ಮಾಡೋಕ್ಕಾಗಲ್ಲ. ಅವರೇ ಇನ್ನೊಂದು ಕ್ವಶನ್ಸ್ ಕೇಳಿದ್ರು, ಸ್ವಲ್ಪ ಹೇರ್ ಸ್ಟೈಲ್ ಚೇಂಜ್ ಮಾಡಿ ವಿಡಿಯೋ ಅಲ್ಲಿ ಚೆನ್ನಾಗಿ ಕಾಣುತ್ತೆ, ಪ್ರೆಗ್ನೆನ್ಸಿ ಹೇರ್ ಸ್ಟೈಲ್ ಸೂಪರ್ ಅಂತ. ಈ ಕಡೆ ಗುಡ್ ಕಮೆಂಟ್ ಮಾಡಿದ್ರೆ ಈ ಕಡೆ ಒಂದು ಬೇಜಾರಾಗೋ ಕಮೆಂಟನ್ನು ಮಾಡಿದಿರಿ. Thank you so much. ಆದರೂ ಚೇಂಜ್ ಮಾಡಿದ್ದೀನಿ ನೋಡಿರಿ, ನಾನು ಪ್ರೆಗ್ನೆನ್ಸಿ ಫೋಟೋಶೂಟಲ್ಲಿ ಚೇಂಜ್ ಮಾಡಿದ್ದೀನಿ. ಆದರೂ ಕೂಡ ಅದಕ್ಕೂ ಬೈದಿರಿ, ಹೇರ್ ಸ್ಟೈಲ್ ಚೆನ್ನಾಗಾಗಿಲ್ಲ, ಹೇರ್ ಸ್ಟೈಲ್ ಚೆನ್ನಾಗಾಗಿಲ್ಲ ಅಂತೇಳಿ. ಹೆಂಗೆ ಮಾಡಿದ್ರೂ ಕಷ್ಟನೇ, ಒಬ್ಬೊಬ್ರಿಗೆ ಇಷ್ಟ ಆಗೈತೆ, ಒಬ್ಬೊಬ್ರಿಗೆ ಇಷ್ಟ ಆಗಿಲ್ಲ, ಏನು ಮಾಡೋಕ್ಕಾಗಲ್ಲ ಗೈಸ್. ಒಬ್ಬಾಕಿ ನಮ್ಮ ಸಿಸ್ಟರ್ ಇವರು ನಿಖಿತಾ ದೊಡ್ಡಮನಿ ಅಂತ, ಲವ್ you ಸಿಸ್, ಮುದ್ದು ಕೃಷ್ಣ ಬರ್ತಾನೆ ಸೂನ್ ಅಂತ ಮಾಡಿದಾರೆ. Thank you so much ಅಪ್ಪಿ ನಿಖಿತಾ. ನೆಕ್ಸ್ಟ್ ಕಾರ್ತಿಕೇಯ ಅಂತೇಳಿ, ಅಕ್ಕ ಅಕ್ಕ 3 ಪ್ರೆಗ್ನೆನ್ಸಿ ಅಲ್ವಾ ಅಂತ. ಪಾಪ ಇವ್ರಿಗೆ ಗೊತ್ತಿಲ್ಲ. ಹೌದು, ಮೂರನೇ ಪ್ರೆಗ್ನೆನ್ಸಿ ಗೈಸ್.
ಯಾವ ಊರು ನಿಮ್ಮದು ಅಂತ ಮಾಡಿದ್ದಾರೆ ಯಾರೋ ದಿಲೀಪ್ ಅಂತ. ನಮ್ಮದು ಗಂಡನ ಮನೆ ಹೊಸ್ಕೇರ, ಮತ್ತು ಹೊಸ್ಕೇರ ಗಂಗಾವತಿ ಹತ್ರ, ತವ್ರ ಮನೆ ಕಾರಟಗಿ, ಅದು ಗಂಗಾವತಿ ಹತ್ರನೇ. ಯಾರೋ ಹೇಮರಾಜ್ ಅಂತೇಳಿ, ನಿಮಗೆ ಯಾವ ಪಾಪು ಆಗುತ್ತೆ ಸಿಸ್ ಅಂತ. ನನಗೇನು ಗೊತ್ತೈತಪ್ಪ ಯಾವುದಾಗುತ್ತೆ ನಿನ್ನ, ನಾನು ಫುಲ್ ಕ್ಯೂರಿಯಾಸಿಟಿ ಒಳಗದೀನಿ. ಒಂದು ಚೂರು ಅಂದ್ರೆ ಚೂರು ಐಡಿಯಾನೇ ಇಲ್ಲ ಗಾಯ್ಸ್, ಯಾವುದಾಗತ್ತಂತ ಒಂದು ಚೂರು ಸುಳಿವು ಕೂಡ ಇಲ್ಲ ನನಗೆ. ಯಾವುದಾದ್ರೂ ಎಲ್ಲ ತಗೋಬೇಕು ಅಷ್ಟೇ. ಯಾರೋ ಸಂಜನಾ ಅಂತ, ನೀವು ಪ್ರೆಗ್ನೆಂಟ್ ಆದಾಗಿಂದ ಜಾಸ್ತಿ ನಿಮ್ಮ ಅಪ್ಪ ಮನೆಯಲ್ಲಿ ಇರ್ತೀರಾ, ನಿಮಗೆ ಮಕ್ಕಳನ್ನು ಬಿಟ್ಟಿರೋಕ್ಕೆ ಸ್ವಲ್ಪನೂ ಬೇಜಾರಿಲ್ವಾ ಅಂತ ಕೇಳಿದಿರಿ. ಸಂಜನಾ ಅವರೇ, ಖಂಡಿತ ಬೇಜಾರಾಗುತ್ತೆ. ಅದಕ್ಕೆ ನಾನು ಒಂದು 2.5 ಮಂತ್ಸ್ ಕಷ್ಟ ಆದ್ರೂ ಅಲ್ಲಿ ಹೋಗಿ ಇದ್ದೆ. ನಂಗೆ ಆಲ್ರೆಡಿ ನಮ್ಮ ಬ್ಲಾಗರ್ ನಮ್ಮ ಸಬ್ಸ್ಕ್ರೈಬರ್ ಆಗಿದ್ರೆ ಗೊತ್ತಿರುತ್ತಾ. ಸೊ ಏನೂ ಮಾಡೋಕ್ಕಾಗಲ್ಲ, ಇನ್ನೂ ಸ್ವಲ್ಪ ದಿನ ಅಲ್ಲ, ಆಮೇಲೆ ಅಲ್ಲೇ ಹೋಗಿ ಇರೋದಿದ್ದೇ ಇರುತ್ತಲ್ಲ. ಅವರು ಬರ್ತಾ ಇರ್ತಾರೆ, ಕಾಲ್ ಮಾಡ್ತಿರ್ತಾರೆ, ವಿಡಿಯೋ ಕಾಲ್ ಮಾಡ್ತಿರ್ತೀವಿ, ಕಾಂಟ್ಯಾಕ್ಟ್ ಇರ್ತೀನಲ್ಲ. ಮತ್ತು ನಮ್ಮ ಹಸ್ಬೆಂಡು ಮತ್ತು ನಮ್ಮ ಅತ್ತೆ ಫುಲ್ ಕೇರಿಂಗಲ್ಲಿ ನೋಡ್ಕೊಂತಿರ್ತಾರೆ. ನಂಗೆ ಅದ್ರಾಗೆ ಹಾಗಿದ್ದಾಗಿಂದ ನನಗೇನು ಬೇಜಾರು ಕಡಿಮೆ, ಬೇಜಾರೇನು ಅಷ್ಟು ಅನಿಸಲ್ಲ, ಖುಷಿಯಾಗಿರ್ತಾರಲ್ಲ ಅಷ್ಟೇ ಸಾಕು. ಮತ್ತು ನಮ್ಮ ಫ್ರೆಂಡ್ ಇವರು, ಕಂಗ್ರ್ಯಾಚುಲೇಷನ್, ಗಂಡು ಬೇಬಿ ಆಗಲಿ ಅಂತ. Thank you so much. Attitude girl ಅಂತ, ಹಾಯ್ ಅಕ್ಕ, how are you ಅಂತ. ಚೆನ್ನಾಗಿದ್ದೀನಿ ಸಿಸ್, ನೀವು ಹೇಗಿದ್ದೀರಾ? ಪವಿತ್ರ ಅಂತ, ಡೆಲಿವರಿ ಡೇಟ್ ಯಾವಾಗ ನಿಮ್ಮದು ಅಂತ ತುಂಬ ಜನ ಕೇಳಕ್ಕಂತೀರಿ. ಡೆಲಿವರಿ ಡೇಟ್ ಯಾವಾಗಪ್ಪ ಅಂತಂದ್ರೆ ಗೈಸ್, ಡೆಲಿವರಿ ಡೇಟು ನಾನು ಬ್ಲಾಗ್ನಾಗ ಹೇಳ್ಕೊಂತಾನೆ ಬಂದೀನಿ. ಒಂದು ಸಲ ಮಾರ್ಚ್ ಆಯಿತು, ಮಾರ್ಚಿಂದ ಫೆಬ್ರವರಿಗೆ ಬಂತು, ಈಗ ಮತ್ತೆ ಫೆಬ್ರವರಿ 25 ಅಂತ ಹೇಳಿದೆ. ಇನ್ನೂ ಅದಕ್ಕಿಂತ ಮುಂಚೆನೇ ಡೇಟ್ ಕೊಟ್ಟಿದ್ದಾರೆ ಗೈಸ್. ಲಾಸ್ಟಲ್ಲಿ ಹೇಳ್ತೀನಿ ಡೇಟ್ ಯಾವಾಗ ಅಂತ, ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಇರ್ರಿ. <laughs> ಜಾಸ್ತಿ ಜನ ಡೆಲಿವರಿ ಡೇಟ್ ಯಾವಾಗ ಅಂತ ಕೇಳಿದಿರಿ, ಲಾಸ್ಟಲ್ಲಿ ಹೇಳ್ತೀನಿ ತಡ್ರಿ, ತುಂಬ ಹತ್ರನೇ ಇದೆ. ನಂದಿತಾ ಅಂತ, ಚೆನ್ನಾಗಿ ಡೆಲಿವರಿ ಆಗಲಿ ಅಂತ. Thank you so much ಅಪ್ಪಿ. ಎಸ್ ನಂದಿನಿ ಅಂತ, ನಿಮ್ಮ ಹಸ್ಬೆಂಡ್ ಜೊತೆ ನಿಮ್ಮ ಪ್ರೆಗ್ನೆನ್ಸಿ, ನಿಮ್ಮ ಹಸ್ಬೆಂಡ್ ಫೋಟೋ ಜೊತೆ ನಿಮ್ಮ ಪ್ರೆಗ್ನೆನ್ಸಿ ಅಂತ. <laughs> ಬರದೇ ಇರೋರನ್ನ ಏನು ಮಾಡಲಿ ಗೈಸ್, ಬಂದರೆ ಕರ್ಕೊಂಡು ಮಾಡ್ಬೋದು, ಬರದೇ ಇರೋರ್ನ ಏನೂ ಮಾಡೋಕ್ಕಾಗಲ್ಲ, ಸಾರಿ. ನಿಮ್ಮ ಹಸ್ಬೆಂಡ್ ವಿಡಿಯೋ ಹಾಕಿಲ್ಲ ಅಕ್ಕ ಅಂತ ಯಾರೋ it's me Savita ಅಂತೆ. ಇಲ್ಲ ಸಿಸ್, ಅವ್ರಿಗೆ ವಿಡಿಯೋ ಫೋಟೋಸ್ ಅಂದರೆ ಆಗಂಗಿಲ್ಲ, ಸೊ ಅದಕ್ಕೋಸ್ಕರ ಅವ್ರು ನಾನು ಬಾ ಅಂತಲೂ ಕರೆಯಲ್ಲ, ಅವರು ಬರೋದಿಲ್ಲ. ಯಾರೋ ಸವಿತಾ ಚಿನ್ನ ಅಂತ, so beautiful your pregnancy photoshoot makeup ಅಂತ. Thank you so much sis. Happy soul ಅಂತೆ, how many months ಅಂತ ಕೇಳಿದಿರಿ, ಲಾಸ್ಟಲ್ಲಿ ಹೇಳ್ತೀನಿ, ಅಲ್ಲ ಸಾರಿ ಇವಾಗ ಹೇಳ್ತೀನಿ. ಡೆಲಿವರಿ ಡೇಟ್ ಲಾಸ್ಟಲ್ಲಿ ಅಂತ ಹೇಳಿದ್ನಲ್ಲ, how many months ಅಂದರೆ ಇವಾಗ ನನ್ನ ಪ್ರಕಾರ 8 ಕಂಪ್ಲೀಟ್ ಆಗುತ್ತೆ ಗೈಸ್, ಬಟ್ ನನ್ನ ಸ್ಕ್ಯಾನಿಂಗ್ ಪ್ರಕಾರ 9 ಸ್ಟಾರ್ಟ್ ಆಗಿದೆ ಅಂತ ಇವಾಗ.
ಗೊತ್ತಿಲ್ಲ ಅಷ್ಟೇ. 9 ನನ್ನ ಪ್ರಕಾರ 8 ಮುಗೀತದೆ ಇನ್ನು ಒಂದು 10 ಡೇಸಲ್ಲಿ. ಅಕ್ಕ ನಿಮಗೆ ಎಷ್ಟು ಮಕ್ಕಳು ಅಂತ. ನನಗೆ ಮೂರು ಮಕ್ಕಳು ಆಗ್ತಾವೆ ಗಾಯ್ಸ್. ಇಬ್ಬರು ಹೆಣ್ಮಕ್ಳಿದ್ದಾರೆ, ಇನ್ಮೇಲೆ ಒಂದು ಪಾಪು ಬಂದರೆ 3 ಆಗ್ತಾವೆ. ಯಾರು ರಾಜೇಶ್ ಅಂತ. ಹಾಯ್ ಅಕ್ಕ, ಸಾರಿ ಚೆನ್ನಾಗಾಗಿದೆ, ಹೇರ್ ಸ್ಟೈಲ್ ಚೆನ್ನಾಗಿ ಕಾಣ್ತಿಲ್ಲ ಅಂತೆ. ನೋಡಿ ಗೈಸ್, ಸ್ಯಾರಿ ಚೆನ್ನಾಗಾಗಿದೆ, okay thank you. Hair style ಚೆನ್ನಾಗಿ ಕಾಣ್ತಿಲ್ಲ ಅಂತೀರಿ ನೋಡಿರಿ. ಹೇರ್ ಸ್ಟೈಲ್ ಹಿಂಗೆ ಮಾಡ್ಕೊಂಡಿನಿ, ಈ ಥರ ಹೇರ್ ಸ್ಟೈಲ್ ಬಿಟ್ಟು ಹಿಂಗೆ ಹಾಕ್ಕೊಂಡಿನಿ, ಚೆನ್ನಾಗಿ ಕಾಣ್ತಿಲ್ಲ ಅಂತ ಒಬ್ಬೊಬ್ರು ಅಂದಿರಿ, ಏನು ಮಾಡೋಕ್ಕಾಗಲ್ಲ, thank you. ಅಚ್ಚು ಅಶ್ವಿನಿ ಅಂತೆ, ಬಾಯ್ ಬೇಬಿ ಆಗಲಿ ಅಕ್ಕ, you are my favourite ಅಂತ. Thank you so much ಅಪ್ಪಿ, thank you so much. RS Patil ಅಂತ ಇವ್ರು ಜಾಸ್ತಿ ಕಮೆಂಟ್ಸ್ ಮಾಡ್ತಿರ್ತೀರಿ. ಅಕ್ಕ ಒಂದಿನ ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತಿದೆ, ಪ್ಲೀಸ್ ಒಂದ್ಸಲ ಕಾಲ್ ಮೀ ಅಂತ. ನಮ್ಮ ಮನೆಗೆ ಬಂದುಬಿಡಿ, ನಮ್ಮ ಅಡ್ರೆಸ್ ತಿಳ್ಕೊಂಡು ಬಂದ್ಬಿಡಿ, ಮಾತಾಡೋಣ full day. Pretty miss girls ಅಂತೆ. What's your first child memory ಅಂತ. ಏನು ಮೆಮೊರಿನೇ ಇಲ್ಲ ಗೈಸ್, ಅವಾಗಿನ ಸ್ವಲ್ಪ ಚಿಕ್ಕ ಏಜು, ಅಷ್ಟು ಫೀಲಿಂಗ್ಸ್ ಕಡಿಮೆ, ಮತ್ತು ಏನೂ ಐಡಿಯಾ ಇಲ್ಲ, ಏನಂದರೆ ಏನು ಗೊತ್ತಿಲ್ಲ. ಯಾಕಂದ್ರೆ ನಾನೇ ಫಸ್ಟ್ ಮಗಳಲ್ಲ, ನನಗೆ ಈಗ ಅಟ್ಲೀಸ್ಟ್ ಅಕ್ಕ ಹಂಗಿದ್ರೆ, ಅಕ್ಕನವರಿದ್ರೆ ಹಂಗೆ ಹಿಂಗೆ ನೋಡಿ ತಿಳ್ಕೊಬೋದಿತ್ತು. ಅವಾಗಿನ ನಾನು ಕಾಲೇಜು, ಸೊ ಏನೂ ಗೊತ್ತಿದ್ದಿಲ್ಲ, ಏನು ಮೆಮೊರೀಸನ್ನು ರೇರ್, ಏನೂ ಇಲ್ಲ. ರೇಷ್ಮಾ ಅಕ್ಕ ಜೊತೆ ಒಂದು ಬ್ಲಾಗ್ ಮಾಡಿ ಅಂತೆ, ಯಾರೋ ಸಾನು ಅಂತ. ಓಕೆ, ಟ್ರೈ ಮಾಡ್ತೀನಿ, ಅವಳು ಬ್ಯುಸಿ. ನಿಮ್ಮ ಡೆಲಿವರಿ ಡೇಟ್ ಯಾವಾಗ? ಲಾಸ್ಟಲ್ಲೇ ಹೇಳ್ತೀನಿ. ರೇಷ್ಮಾ ಅಕ್ಕ ಬ್ಲಾಗ್ ಬೇಕು ಅಂತ, ಶೋರ್ ಮಾಡ್ತೀನಿ, ಓಕೆ ಬಂದರೆ. It's me Resha ಅಂತ ಯಾರೋ. You think about your pregnancy ಅಂತ. ಏನು ಅರ್ಥ ಆಗಲಿಲ್ಲ, ಗೊತ್ತಾಗಲಿಲ್ಲ ಇದು. ಇವ್ರು ರೇಷ್ಮಾ ಅಕ್ಕ ಜೊತೆ ಬ್ಲಾಗ್ ಮಾಡ್ತೀನಿ. ರೇಷ್ಮಾ ಅಕ್ಕ ಇವ್ರು ಯಾರೋ ಯೂಸರ್ ಫಾರ್ಗೆಟ್ ಅಂತ. ರೇಷ್ಮಾ ಅಕ್ಕ ಅವರ ಜೊತೆ ನಿಮ್ಮ ಸಿಸ್ಟರ್ಸ್ ಬಾಂಡಿಂಗ್ ಬಗ್ಗೆ ಮಾತಾಡಿಸಿ ಅಂತ. ನಾನು ರೇಷ್ಮಾ ಅಂದ್ಕೊಂಡಿದ್ವಿ ಮಾಡಬೇಕು ಅಂತೇಳಿ, ಟ್ರೈ ಮಾಡ್ತೀನಿ ಗಾಯ್ಸ್. ಅವಳು ಫ್ರೀ ಇರೋಂಗಿಲ್ಲ, ಕ್ರಿಶ್ವಿ ಇರ್ತಾಳಲ್ಲ, ಆಕೆಗೆ ಊಟ ಮಾಡಿಸೋದು, ಆಕಿನ ಕೇರ್ ಮಾಡೋದು, ಮತ್ತು ಆಕೆ ಊಟ ಮಾಡೋದು, ಆಕಿನ ಸ್ವಲ್ಪ ಕೇರ್ ಮಾಡ್ಕೋಬೇಕಲ್ಲ, ಅಲ್ಲಿಗೆ ಟೈಮ್ ಸರಿ ಹೋಗ್ಬಿಡುತ್ತೆ, ಅದಕ್ಕೆ ಮಾಡೋಕ್ಕಾಗಿರಲಿಲ್ಲ. ಎಸ್ ಪಾಟೀಲ್ ಅಂತ. ಅಕ್ಕ ಪೋಸ್ಟ್ ಮಾಡಿ ಫೋಟೋಶೂಟ್ದು ಮತ್ತು ನಿಮ್ಮ ಹಸ್ಬೆಂಡ್ ಜೋಡಿ ಫೋಟೋಶೂಟ್ ಮಾಡಿಸ್ರಿ ಅಕ್ಕ ಅಂತ. ಪೋಸ್ಟ್ ಇನ್ನೇನು ಇದೊಂದು ಮಾಡಿದ್ದೀನಿ ಇವಾಗ ಒಂದು ಪೋಸ್ಟ್ ಆಲ್ರೆಡಿ, ಇವಾಗ ನೆಕ್ಸ್ಟ್ ಬೇರೆ ಅಂದ್ಕೊಂಡಿದ್ದೀನಿ, ನೋಡಮ್ಮ ಏನಾಗುತ್ತೆ ಅಂತ. ನಮ್ಮ ಹಸ್ಬೆಂಡು ಬರಲ್ಲ ಗಾಯ್ಸ್, ಬಂದ್ರೂ ಈ ಸೋಷಿಯಲ್ ಮೀಡಿಯಾ ಒಳಗೆಲ್ಲ ಹಾಕಿಸ್ಕೊಡಂಗಿಲ್ಲ. It's me Nagaraj ಅಂತ. I love Jyothi ಅಂತ. Jyothi ma'am please tell real ಏನೇನೋ ಮಾಡಿದಾರೆ queen girl how are you sis ಅಂತ ಮಾಡಿ ಅರ್ಥನೇ ಇಲ್ಲ. ಅವರ್ you ಅಂದನ. I fine brother. Naveen Kumar ನಮ್ಮ ಬ್ರದರ್ ಇವರು. ನಿಮ್ಮ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಯಾವ್ಯಾವ ಆಸೆ ಆಯಿತು ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಂಗೆ ಅಂಥ ಪರಿ ಆಸೆನೇ ಆಗಿಲ್ಲ ಗಾಯ್ಸ್. ಅವಾಗಿನ ಮುಂಚೆ ನಾರ್ಮಲ್ ಇದ್ದಾಗಾರ ಆಸೆ ಪಡ್ತಿದ್ನಿ ಜಾಸ್ತಿ, ಕಡಿಮೆ ಆಸೆ ಫುಲ್ಲು. ಯಾವಾರ ಪಟ್ಟಿನಲ್ಲೇ ಸಾವಿ ಆಸೆಗಳು ಕಡಿಮೆ ವಲ್ಲ. ಪ್ರೆಗ್ನೆಂಟ್ ಆದಮೇಲೆ ಒಂದೊಂದು ಸಣ್ಣ ಪುಟ್ಟ ಇರ್ತಾವಲ್ಲ ತಿನ್ನೋದು, ಅದು ಬಿಟ್ಟರೆ ದೊಡ್ಡದಿದೆ ಗಾಯ್ಸ್. ಫೋನ್ ತಗೋಬೇಕು, ಐಫೋನ್ ತಗೋಬೇಕನ್ನೋ ದೊಡ್ಡ ಆಸೆ ಇದೆ ಅದು. ಡೆಲಿವರಿ ಡೇಟ್ ಹೇಳ್ತೀನಿ ಅಕ್ಕ, ಸ್ಟೇ ಹ್ಯಾಪಿ ಅಂತ ನಮ್ಮ ಗಣೇಶ್ ಬ್ರದರ್ ಇವರು, ನಮ್ಮ ಕೇರಿಂಗ್ ಬ್ರದರ್ ಇವರು. ಏನಂದ್ರೆ ಸ್ಟೇ ಹ್ಯಾಪಿ ಅಂತ. ಹ್ಞೂ ಅಪ್ಪಿ ಇಷ್ಟ ಇರ್ತೀನಿ. ಯಾರೋ ಸಂಪತ್ ಅಂತ. ಎಷ್ಟು ಮಂತ್ ಅಕ್ಕ ಆರೋಗ್ಯವಾದ ಮಗು ಜನಿಸಲಿ ಅಂತ. Thank you so much. Next month ಅಂದರೆ 8 ಕಂಪ್ಲೀಟ್ ಆಗುತ್ತಾ? ಅಕ್ಕ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆ ಹೇಳಿ ಅಂತ ನವೀನ್ ಕುಮಾರ್ ನಾಯಕ್ ಅಂತ ಅವ್ರು ಯಾವಾಗಲೂ ಕಾಮೆಂಟ್ ಮಾಡ್ತಿರ್ತೀರಿ. Thank you so much ಅವರಿಗೆ. ಜರ್ನಿ ಅನ್ನೋಕ್ಕೆ ಏನಿಲ್ಲ, ಆಲ್ರೆಡಿ ನನ್ನ ಜರ್ನಿ ನನಗೆ ವ್ಲಾಗ್ನಾಗ ನೋಡ್ತಾನೇ ಇದ್ದೀರಿ ನೀವು. ಚೆನ್ನಾಗೈತೆ ಜರ್ನಿ ಒಂಥರ. ಇವರು ನಮ್ಮ ಸಿಸ್ಟರ್ ಪುಣೆಯಿಂದ ಮಾಡ್ತಾರೆ ಅನ್ಸುತ್ತಲ್ಲ, ಅವರೇ ಇರ್ಬೇಕು ಇವರು. ಆರೋಗ್ಯವಂತ ಮಗ ಬರಲಿ ಅಂತ. Thank you so much sis. ನಿಮ್ಮ ಆರೈಕೆ ಹೇಗೆ ಇರಲಿ. Delivery date tell me about your husband place ಅಂತ. ಹಸ್ಬೆಂಡ್ ಪ್ಲೀಸ್ ಅಂತ. ಪ್ಲೀಸ್ ಪ್ಲೀಸ್ ಸಾರಿ.
ದೊಡ್ಡ ಸ್ಪೆಲ್ಲಿಂಗ್.
ನನಗೆ ಹಸ್ಬೆಂಡ್ ಪ್ಲೀಸ್ ಅಂದ್ರೆ ಟೆಲ್ ಮೀ ಅಬೌಟ್ ಅಂದ್ರೆ ನಮ್ಮ ಹಸ್ಬೆಂಡ್ ಏನು ಹೇಳ್ಬೇಕು ಗೊತ್ತಿಲ್ಲ, ಅವ್ರ ಬಗ್ಗೆ ಒಂದು ಬುಕ್ ಬರಿಬೋದು. ಅವರೊಂದು ಒಳ್ಳೆಯವರು ನಮ್ಮ ಹಸ್ಬೆಂಡ್ ಅಷ್ಟೇ ಹೇಳ್ಬಲ್ಲೆ. ನಿಮ್ಮ ಹಸ್ಬೆಂಡ್ ಏನು ಕೆಲಸ ಇಲ್ಲಿ ಸಾವಿತ್ರಿನ ಕೇಳ್ರಿ ಒಂದು ಬುಕ್ ಬರಿತಾಳ.
ಭಾಳ ಒಳ್ಳೆಯವ್ರಿ ನಮ್ಮ ಮಾಮ.
ಸಾವಿತ್ರಿ ಫೇವ್ರೆಟ್ ಅವ್ರ ಮಾಮ. ಎಸ್ ಕೃಷ್ಣ ಅಂತೆ. ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಹೇಳಿ ಅಂತ. ನಮ್ಮ ಹಸ್ಬೆಂಡ್ ಫಾರ್ಮರ್ ಇದ್ದಾರೆ, ನಮ್ಮದು ತೋಟ ಇದೆ, ಅದರಲ್ಲೇ ವರ್ಕ್ ಮಾಡ್ತಾರೆ. ಗೊಂಬೆ ಅಂತ ಯಾರು. ಅಕ್ಕ ನಿಮ್ಮ ಫ್ರೆಂಡ್ ಜಾನುನ ನೋಡಿದೆ ಅಕ್ಕ ಲಿಂಗಸೂರಿನಲ್ಲಿ, ಮತ್ತೆ ಮಾತಾಡಿಸಿದೆ ಅಕ್ಕ, ತುಂಬ ಖುಷಿ ಆಯಿತು ಅಂತ. Thank you so much sis. ನಮ್ಮ ಫ್ರೆಂಡನ್ನು ಖುಷಿ ಆಗ್ಬಿಟ್ಟಿರ್ತಾಳೆ ಇವಾಗ ನನ್ನ ರೆಕಗ್ನೈಸ್ ಮಾಡಿ ಮಾತಾಡ್ಸ್ಯಾರ ಅಂತೇಳಿ ಹೇಳ್ತಾಳೆ. ಈಗ ನಾ ಇನ್ನೂ ಕಾಲ್ ಮಾಡಿಲ್ಲ, ಹೇಳ್ತಾಳೆ ನೋಡ್ರಿ. ಹೇಳ್ತಾಳೆ ಆಕೆ ಯಾರನ್ನ ಮಾತಾಡ್ಸಿದ್ರಲ್ಲಿ ನನ್ನ ಹಂಗೆ ಹಿಂಗೆ ಅಂತಿರ್ತಾಳೆ. ನಿಮ್ಮ ಕನಸಲ್ಲಿ ಏನು ಕಾಣ್ತೀರಾ ಜಾಸ್ತಿ ಅಂತ.
ನನ್ನ ಕನಸ್ನಾಗ ಬರೀ ಹೆಣ್ಣು ಪಾಪು ಹುಟ್ಟೈತಿ, ಏನೇನೋ ಕನಸು ಗೈಸ್. ಒಂದು ಯಾವಾಗ ಒಂದ್ಸಲನ ಗಂಡು ಪಾಪು ಹುಟ್ಟೈತಿ ಕನಸ್ನಾಗ, ಬರೀ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀನಲ್ಲ.
ಮತ್ತೆ ಹಾವು ಬರ್ತಿರ್ತವ.
ಹಾವು ಬರ್ತಿರುತ್ತೆ ಗೈಸ್, ಜಗ್ಗಿ ಹಾವು ನಿಜ ಹಾವು ಜಗ್ಗಿ ಬರ್ತಾವ.
ನನ್ ಕನಸ್ನಾಗು ಹಾವು ಬರ್ತವ ಜಗ್ಗಿ.
ಎದಕ್ಕಂತ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿರಿ.
ಮತ್ತೆ ಯಾರೋ ಒಬ್ರು ಹಿಡ್ಕೊಂಡ್ ಹೋಗಕ್ ಬರಂಗ ಹಂಗ್ ಬರತ್ ನನ್ ಕನಸ್ನಾಗ.
ಇವತ್ತು ಗಾಯ್ಸ್ ನನಗೆ ಗೊತ್ತಿರೋರು ಇಬ್ಬರು ಸತ್ತೋಗಿದ್ರೆ ಬೇಡ, ಅವ್ರು ಯಾರು ಅಂತ ಹೇಳಲ್ಲ, ಅವ್ರಿಗೆ ಆಯಸ್ ಜಾಸ್ತಿ ಆಗುತ್ತಂತ. ಆಗಲಿ, ಜಾಸ್ತಿ ಹಾವು ಬರ್ತಾವೆ ಗಾಯ್ಸ್. ಮತ್ತು ಒಂದೊಂದ್ಸಲ ಹೆಣ್ಣು ಪಾಪು ಹುಟ್ಟೈತಿ, ನಾರ್ಮಲ್ ಡೆಲಿವರಿ, ಒಟ್ಟು ಆಗದೆ ಇರೋ ಕನಸು ಬಿಡು, ಎದಕ್ಕೇನು ಗೊತ್ತಿಲ್ಲ. ಸಾವು ಮದುವೆ ಯಾವಾಗ ಕನ್ಫರ್ಮ್ ಹೇಳಿ, ಡೌಟ್ನಲ್ಲಿ ಬೇಡ ಅಂತ. ನಿಮಗೆ ಎಷ್ಟು ಕ್ಯೂರಿಯಾಸಿಟಿ ಐತಪ್ಪ?
ನಮಗ್ ಗೊತ್ತಿತ್ತಲ್ಲ ಕನ್ಫರ್ಮ್ ಮೇಡಮ್.
ನಮಗೆ ಗೊತ್ತಿಲ್ಲ ಕನ್ಫರ್ಮ್ ಹೇಳ್ಬೇಕಂದ್ರೆ.
ಕಾಲಕ್ ಕುಡಿ ಬಂದ.
ಮನೆ ಬರ್ದಾಗಿದ್ದಂಗೆ. ಶಾಂತ ನಮ್ಮ ಜಾನು ಮಾಡ್ಯಾಳ ಕ್ಯೂಟಿ ಅಂತ ಮಾಡಿದಾಳ. Thank you cutie pie, thank you so much Janu. ಅಕ್ಕ ಗೌರಿ ಪಾಟೀಲ್ ಅಂತ, ಅಕ್ಕ ಈಗ ಹೇಗಿದ್ದೀರಾ? ನಿಮಗೆ ಗಂಡು ಮಗು ಬೇಕಾ ಇಲ್ಲ ಹೆಣ್ಣು ಮಗು ಬೇಕಾ ಅಂತ. ವಾ, ಗಂಡು ಮಗುನೇ ಬೇಕು, ಯಾಕಂದ್ರೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಆಸೆ ಇದೆ ಅಷ್ಟೆ. ಆಂಜನೇಯ ಅಂತ ಯಾರೋ, ಬಿಫೋರ್ ಪ್ರೆಗ್ನೆಂಟ್ ವೇಟ್ ಅಂತ. ಬಿಫೋರ್ ಪ್ರೆಗ್ನೆಂಟ್ ವೇಟ್ 54 ಇದ್ದೆ ಗೈಸ್, 53 54 ಇದ್ದೆ, ಇವಾಗ 69 ಆಗಿದ್ದೀನಿ. ಹುಲಿ ಕಮ್ಮಿಂಗ್ ಅಂತ, ಹುಲಿ ಕಮ್ಮಿಂಗ್ ಅಂತ. ನಿಮ್ಮ ಬಾಯಾರಿಕೆಯಿಂದ ಆಗಲಿ ಆಗಲಿ. ಪೂಜಾ ವಾಸುದೇವ್ ಅಂತ, ನಿಮಗೆ ಬಾಯ್ನೇ ಆಗಲಿ ಡಿಯರ್ ಅಂತ. ನಿಮ್ಮ ಮೂರು ಮಕ್ಕಳನ್ನ ಮೇಂಟೈನ್ ಮಾಡೋದು ಕಷ್ಟ ಆಗಲ್ವಾ? Education ETC ETC ಅಂತ. ತುಂಬ ಒಳ್ಳೆ ಕ್ವಶನ್ ಕೇಳಿದ್ದೀರಿ.
ಎಕ್ಸೆಟ್ರಾ ಎಕ್ಸೆಟ್ರಾ.
ಹಾಂ, ಅದೇ ETC ETC extra ETCನೇ ಅಂದೆ. Thank you so much, thank you so much dear. ಏನು ಹೇಳ್ಬೇಕಂತ ಗೊತ್ತಾಗವಲ್ತು. ಮೂರು ಮಕ್ಕಳನ್ನ ಮೇಂಟೈನ್ ಕಷ್ಟ ಆಗತ್ತಾ? ಬಟ್
ನಾವಿದ್ದೀವಲ್ಲ ಹಂಗೆ ಇರ್ತಾವ.
ಹಾಂ,
ನಾವಿದ್ದೀವಲ್ಲ ನಮ್ಮ ಮನೆಗ್ ನೋಡ್ಕೊಂಡಾರ.
ನಮ್ಮ ಮನೆಗೆ ಇದ್ರಲ್ಲ ಗೈಸ್, ನಮ್ಮದು ಕಷ್ಟನೇ ಇತ್ತು ಅವಾಗೆಲ್ಲ. ಇವಾಗ ಸ್ವಲ್ಪ ಬೆಟರ್ ಆಗಿದ್ದೀವಿ. ಅವಾಗೆಲ್ಲ ಕಷ್ಟನೇ ಇತ್ತಲ್ಲ. ಸೊ ನಮ್ಮ ಅಪ್ಪ ಅಮ್ಮ ಹೆಂಗೆ ಸಾಕಿದ್ರೆ ಒಂದೊಂದು ಸಲ ಇರುತ್ತೆ, ಒಂದೊಂದು ಸಲ ಇರಲ್ಲ. ಎಲ್ಲ ಥರ ಅಡ್ಜಸ್ಟ್ ಮಾಡಿ ಬೆಳೆಸ್ಬೇಕು ಅಷ್ಟೆ. ನಿಮಗೆ ಗಂಡು ಮಗು ಆಗುತ್ತೆ ಅಂತ ಯಾರೋ ಇವರು ಅಸ್ಟ್ರಾಲಜಿಯವ್ರು ಅಂತ, ಯಾರೋ ಪವಿತ್ರ ಅಂತ ಹಾಂ ಮೆಸೇಜ್ ಮಾಡ್ತಿರ್ತಾರೆ ಇವರು. ನಿಮಗೆ ಗಂಡು ಮಗು ಆಗುತ್ತೆ ಅಂತ ಮಾಡ್ಯಾಳ. Thank you so much. ನೋಡಮ್ಮ ನಿಮ್ಮ ಅಸ್ಟ್ರಾಲಜಿ ಸುಳ್ಳ ಏನು ತಪ್ಪ ಅಂತ ಗೊತ್ತಾಗುತ್ತೆ ಅವಾಗಲೇ. ಎಷ್ಟು ಮಂತ್ ಅಕ್ಕ ನಿಮಗೆ ಅಂತ ಅಂಜು. ಇವಾಗ 8 ಮುಗೀತಾಗ, 8 ಮುಗೀತಾ ಸಿಸ್?
ಯಾರ ಬಾಲಾಜಿ ಬಾಲು ಅಂತ, ನಿಮಗೆ ಪಕ್ಕ ಗಂಡು ಮಗು ಆಗುತ್ತೆ, ಕಂಗ್ರ್ಯಾಚುಲೇಷನ್ಸ್ ಅಂತ. ಅಡ್ವಾನ್ಸ್ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬಿಟ್ಟಾರೆ ಇವರು. Thank you so much brother, ನಿಮ್ಮ ಬಾಯಿ ಹರಿಕೆಯಿಂದ ಆಗಲಿ. Thank you. I am astrologer, ನಿಮಗೆ ಗಂಡು ಮಗು ಆಗುತ್ತೆ ಅಂದ್ರೆ ಅವರೇ. Thank you so much. ನೋಡುವ ಇನ್ನೂ ಒಂದು ಮಂತಲ್ಲಿ ಏನಂತ ಗೊತ್ತಾಗುತ್ತಾ. ವಿಜಯಲಕ್ಷ್ಮಿ ಅಂತ, ಬೇಬಿಗೆ ಏನು ಕ್ಯೂಟ್ ಶಾರ್ಟ್ ಪೆಟ್ ನೇಮ್ ಇಡಬೇಕು ಅಂತ ಮಾಡಿದ್ರಿ ಮ್ಯಾಮ್? If ಬಾಯ್ ಏನು, if girl ಏನು ಅಂತ. ಎಲ್ಲ ಅವ್ರ ಚಿಕ್ಕಮ್ಮ ಅವರು ಡಿಸೈಡ್ ಮಾಡ್ತಾರೆ ಗೈಸ್, ನಂದೇನೂ ಇರಲ್ಲ. ಬಾಯ್ ಆದರೆ ಪೆಟ್ ನೇಮ್ ಇಡಲ್ಲ ನಾವು.
ಪೆಟ್ನೆ ಬೆಲ್ಲ ಅಂದ್ರ ಆಮೇಲೆ ನೋಡಿದ್ಮೇಲೆ ಏನ್ ಅನ್ಸತ್ತ?
ಅವ ಚಿನ್ನು, ಗುಂಡು, ಬಂಗಾರಿ ಅವೇ ಪೆಟ್ ನೇಮ್ಸಾ. ಆಮೇಲೆ ಹೆಸ್ರುಗಳು ಇದೆ ಗೈಸ್, ಅದನ್ನ ಇವಾಗ ರಿವೀಲ್ ಮಾಡೋಂಗಿಲ್ಲ. ಅಲ್ಲಿ ಸಾವು ಮನಸ್ಸಲ್ಲಿದೆ ಗಂಡು ಪಾಪು ಆದರೆ ಏನೋ ಅಂತ ಅನ್ಕೊಂಡಿದ್ದೀನಿ, ಇವಾಗಲೇ ಹೇಳಲ್ಲ.
ಹ್ಮ್.
ಹೆಣ್ಮಗು ಆದರೆ ಇಷ್ಟ ಬಂದಿದ್ದಿರ್ತೀನಿ ಗೈಸ್, ನೋಡುವ ಅವಾಗಿನ ಟೈಮಲ್ಲಿ ಹೆಂಗಿರುತ್ತೆ ಅಂತ. ವಿಜಯಲಕ್ಷ್ಮಿ ಅಂತ, ಗರ್ಲ್ ಬೇಬಿ ಆಯಿತು ಅಂದರೆ ಮತ್ತೆ ಬಾಯ್ ಬೇಬಿ ಆಗಬೇಕು ಅಂತ ಏನಾರ ಪ್ಲ್ಯಾನ್ ಮಾಡ್ತೀರಾ ಅಂತ. ಡಾಕ್ಟ್ರ್ ನನ್ನ ಹೊಡೆದು ಹೊರಗೆ ಕಳಿಸ್ತಾರೆ.
ಡಾಕ್ಟ್ರಲ್ಲ ಆಕಿಗೂ.
ಆಗಲ್ಲ ಗಾಯ್ಸ್, ಇದು ಫುಲ್ಲು ಬಿಟ್ಬಿಟ್ಟಿತ್ತು ಆ ಟೈಮ್ನಾಗ ಬಿಟ್ಟಿತ್ತದು. ಇವಾಗ ನಂಗೆ ಆಗಿದ್ರೆ ಎರಡಕ್ಕೆ ಆವಾಗಲೇ ಆಪ್ರೇಷನ್ ಮಾಡಿಸ್ಕೊಂಬಿಡ್ತಿದ್ದೆ, ಬಟ್ ಇದು ಅವಾಗ ಬಿಟ್ಟಿದ್ದಲ್ಲ, ಸೊ ಅದಕ್ಕೋಸ್ಕರ ಇಲ್ಲಿವರೆಗೂ ಬಂದೈತಿ. ನಾನು ಬಿಡಂಗಿಲ್ಲ, ಡಾಕ್ಟ್ರನ್ನು ಬಿಡಂಗಿಲ್ಲ. ಇವಾಗ ನನಗೆ ಸಿಸ್ರೇನ್ ಆಗುತ್ತಲ್ಲ ಗಾಯ್ಸ್.
ನಮ್ಮ ಮಾಮನೂ ಬಿಡಂಗಿಲ್ಲ, ಅವಾಗ ಬಾಳ ಅನ್ನಕಂತಿದ್ರ.
ಇದೆಲ್ಲ ನಮ್ಮ ಅತ್ತೆ ಮತ್ತು ನಮ್ಮ ಮಮ್ಮಿ ಪ್ಲ್ಯಾನಿಂಗ್ ಇದೆ. ಬಿಡಲ್ಲ ಅಮ್ಮಿ, ಆಪ್ರೇಷನ್ ಮಾಡಿಸ್ಕೊಂತೀನಿ. ನಿಮ್ಮ ಹಸ್ಬೆಂಡ್ ಬಗ್ಗೆ ಏನು ಒಪಿನಿಯನ್ ಇದೆ if girl baby ಮತ್ತೆ ಆದರೆ ಅಂತ?
ಅಯ್ಯೋ, ನಮ್ಮ ಮಾಮ ಪ್ರತಿ ಸಲಾನು ಬರೀ ಹೆಣ್ಣು ಹುಡುಗಿನೇ ಆಗದು ಹುಡುಗಿನೇ ಆಗದು ಅಂತ ಹೇಳಿ ಈಕಿಗೆ ಕಾಡಿಸ್ತಿರ್ತಾರ.
ಹುಡುಗಿನೇ ಆಗುತ್ತೆ ಅಂತಾನೆ.
ನಮ್ಮ ಮಾಮ ಏನ್ ಅನ್ಕೊಂಡಿಲ್ಲ, ಈಕಿನೇ ಅನ್ಕೊಂಡ ಹುಡುಗ ಆಗ್ಬೇಕಂತ. ನಮ್ಮ ಮಾಮಗ್ ಯಾವ್ದಾದ್ರು ಖುಷಿನ.
ಯಾವುದಾದ್ರೂ ಓಕೆ, ಹಂಗೇನಿಲ್ಲ. ಬಟ್ ನನ್ನ ಆಸೆ ಆಗಲಿ ಅಂತ ವಿಶ್ ಮಾಡ್ತಾರೆ ನಂದು.
ಹ್ಮ್. ಈಗ ಯಾವ್ದನ ಆಗ್ಲಿ ಖುಷಿ, ಬೇಜಾರಿಲ್ಲ.
ಕಾವ್ಯ ಅಂತ, ದೇವರು ಒಳ್ಳೇದು ಮಾಡಲಿ, ನಿಮಗೆ ಗಂಡು ಮಗು ಹುಟ್ಟಲಿ, ರಾಯರ ನಂಬಿಕೆ ನನಗಿದೆ ಸಿಸ್ ಅಂತ. Thank you so much. ಪಾಪ ನೋಡೋರು ಎಷ್ಟು ಒಳ್ಳೆಯವರು, ನನ್ನ ಸಲುವಾಗಿ ಒಳ್ಳೇದಾಗಲಿ ಅಂತ ಬೇಡ್ಕೊಳಕಂತಾರ. Thank you so much Kavya. Aishu Ammu ನಮ್ಮ ಸಿಸ್ಟರ್ ಇವರು. ಅಕ್ಕ ನಿಮಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಭಾಳ ತಿನ್ನಬೇಕು ಅಂತ ಆಸೆ ಆಗಿತ್ತು? ಏನಾಗಿತ್ತು ಸಾವಿ?
ಏನಾಗಿತ್ತು?
ಕಡಿಮೆ, ನಾನು ಅಷ್ಟಪಟ್ಟಿದ್ದು ಕಡಿಮೆ.
ಹ್ಮ್.
ಪ್ರೆಗ್ನೆಂಟ್ ಆದಾಗಿಂದ ಚಿಕನ್ ಅಂತ ಫುಲ್ ಅವಾಯ್ಡ್ ಮಾಡಿದೆ ಗೈಸ್. ಈಗೀಗ ಚಿಕನ್ ತಿನ್ನಕ್ಕೆ ಮತ್ತೆ ಒಳ್ಳೆ.
ಸ್ವಲ್ಪ ಸ್ವೀಟ್ ಅಂತದ್ ಇಷ್ಟಪಡಕಂತಿದ್ದೆ.
ಹೌದು, ಸ್ವೀಟನ್ನ ಭಾಳ ಆಸೆ ಪಟ್ಟಿದ್ದೆ ನೋಡ್ರಿ. ಅದು ಬಿಟ್ರೆ ಸುಮ್ಮನೆ ನಾರ್ಮಲ್ ನನ್ನ ಫೇವ್ರೇಟ್ ಮಿರ್ಚಿ ಒಟ್ಟು ಅಂಥವು ತಿನ್ನಂಗೆ ಅನಿಸಿತ್ತು.
ಆಯಿಷಾ ಅಂತ, ಎಷ್ಟು ಮಂತ್ ಅಕ್ಕ ನಿಮಗೆ ಇವಾಗ ಅಂತ. 8 ಮಂತ್ಸ್ ಮುಗೀತೆ ಸಿಸ್ ಇಷ್ಟ್ರಾಗ. ಸುಧಾ ಮಂಜುನಾಥ್ ನಮ್ಮ ಸಿಸ್ಟರ್ ಇವರು. ನಿಮ್ಮ photo shoot super, after long time pregnancy journey ಬಗ್ಗೆ ನೀವೇ ಮಾತಾಡಿ, ಯಾವ ಥರ ಫೀಲ್ ಇದೆ ಅಂತ. ಆಫ್ಟರ್ ಲಾಂಗ್ ಟೈಮ್ ಆದಮೇಲೆ ಆಗಿದ್ದು ಫೀಲಾ? ಗೊತ್ತಿಲ್ಲ, ಅದನ್ನೆಲ್ಲ ನಾನು ಬ್ಲಾಗ್ನಾಗ ಹೇಳ್ಕೊಂತಾನೆ ಬಂದೀನಿ. ಖುಷಿ ಅನಿಸಿತ್ತು. ಅದ್ರಾಗ ಬೇರೆ ಟ್ವಿನ್ಸ್ ಅಂದಾಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಆಮೇಲೆ ಡಿಸಪಾಯಿಂಟ್ ಆಯಿತು. ಮತ್ತು ಆಮೇಲೆ ಹುಷಾರಾಗಿರ್ಬೇಕು ಹಂಗೆ ಹಿಂಗೆ ಅಂದಾಗ ಬರೀ ಟೆನ್ಷನ್ ಒಳಗೆ ಸ್ವಲ್ಪ ದಿನ ಬಂದುಬಿಟ್ಟೆ. ಖುಷಿಯಾಗಿತ್ತು ಅಂದರೆ. ಗೌರಿ ಪಾಟೀಲ್ ಅಂತ, ಅಕ್ಕ ಈಗ ಹೇಗಿದ್ದೀರಾ? ನಿಮಗೆ ಗಂಡು ಮಗು ಬೇಕಾ ಇಲ್ಲ ಹೆಣ್ಣು ಮಗು ಬೇಕಾ? ಸೇಮ್ ಆವಾಗಲೇ ಹೇಳಿದ್ನೆ ಅವ್ರಿಗೆ, ಅದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ಲ. ಸುಧಾ ಮಂಜುನಾಥ್ ಇವರು ನಮ್ಮ ಸಿಸ್ಟರೇ. ನಿಮಗೆ ಬಯಕೆ ಏನಾಗಿತ್ತು? ನಿಮಗೆ ವಾಮಿಟಿಂಗ್ ಏನೂ ಆಗಿಲ್ವಾ ಅಂತ. ಇಲ್ಲ ಸಿಸ್, ವಾಮಿಟಿಂಗ್ ಬರೋ ಥರ ಆಗ್ತಿತ್ತು, ಬಟ್ ವಾಮಿಟಿಂಗ್ ಏನು ಆಗ್ತಿದ್ದಿಲ್ಲ. ಸುಮ್ಮನೆ ಬರೋ ಥರ ಏನಾರ ಒಂಥರ ಸ್ವಲ್ಪ ದಿನ, ಒಂದು 15 ದಿನನ ಹಂಗಾಯ್ತು. ಆಮೇಲೆ ಏನೂ ಆಗಲಿಲ್ಲ, ಬಯಕೆ ಅಂತ ಏನೂ ಆಗಲಿಲ್ಲ. ನೀವು ಯಾಕೆ ಜಾಸ್ತಿ ಗಂಡನ್ನ ಅತ್ತೆನ ತೋರಿಸಲ್ಲ ಅಂತ. ಗೈಸ್, ಬಂದರೆ ತೋರಿಸ್ಲಾ ಏನು ಬರದೆ ತೋರಿಸ್ಲಾ? ಬಂದರೆ ನಾನು ಝೂಮ್ನಾಗ ಹಾಕಿ ತೋರಿಸ್ತೀನಿ, ನಾನು ಯಾರನ್ನೂ ಬಿಡೋಂಗಿಲ್ಲ. ಬಟ್ ಅವ್ರು ಇಷ್ಟಪಡಲ್ಲಲ್ಲ, ಅವ್ರು ಇಷ್ಟಪಡೋಂಗಿಲ್ಲ ಸ್ವಲ್ಪ, ಅದಕ್ಕೋಸ್ಕರ ನಾನು ತೋರ್ಸೋಂಗಿಲ್ಲ ಅಷ್ಟೇ.
ಅವ್ರಿಗೆ ಸ್ವಲ್ಪ ಕ್ಯಾಮ್ರಾ
ಬಟ್ ನಾನು ಮಾಡ್ದೇನಂತ ಗೊತ್ತಲ್ಲ ನಮ್ಮ ಹಸ್ಬೆಂಡಿಗೆ, ತೋರ್ಸೋಂಗಿಲ್ಲ. ಸಿಸ್ ಇದು ಯಾವುದು ಸ್ಕೈ ಗಲ್ ಅಂತ. Sis, in pregnancy journey only why you can't do photoshoot with your two daughters, it will be memorable ಅಂತ. ಹೌದು, ನನಗೂ ಅನಿಸಿದೆ. ಸ್ಕೂಲ್ ಬೇರೆ ಇದೆ ಅಲ್ಲ, ಅವ್ರನ್ನ ಅದಕ್ಕೋಸ್ಕರ ಅಲ್ಲೇ ಬಿಟ್ಟು ಬಂದಿದ್ದೀನಿ. ನಂದೊಂದು ನೆಕ್ಸ್ಟ್ ಫೋಟೋಶೂಟ್ ಮಾಡಿಸ್ಬೇಕಲ್ಲ ಇಷ್ಟ್ರಾಗ, ಆವಾಗ ಅವ್ರನ್ನ ಕರೆಸಿದರೆ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಕರೆಸಿದ್ರೆ ವಿಡಿಯೋಸ್ ಅಥವಾ ಫೋಟೋಸ್ ಆದರೆ ಹಾಕ್ತೀನಿ. ಲಚ್ಚಿ ಇಳಿಗೇರ್ ಅಂತ, ಅಕ್ಕ ಇವಾಗ ನಿಮಗೆ ಎಷ್ಟು ಮಂತ್ಸ್? 9 ಮಂತ್ಸ್ ಅಪ್ಪಿ. ನಿಮ್ಮ ಡೆಲಿವರಿ ಆದಮೇಲೆ ನಿಮ್ಮ ಪಾಪು ಮುಖನ ಫಸ್ಟ್ ದಿನಾನೇ ತೋರಿಸ್ತೀರಾ ಅಥವಾ ಟೈಮ್ ತೊಗೊಂಡಾ ಅಂತ.
ಟೈಮ್ ತಗೊಂಡ್ ನಾವ್ ಅದ್ರ ಬಗ್ಗೆನ ಮಾತಾಡಿದ್ವಿ ಇವಾಗ ಸ್ವಲ್ಪ ಹೊತ್ತಿಂದ. ಅದೇ ಕ್ವಶನ್ ಕೇಳಿದ್ ನೋಡು. ನಾವು ಅಂದ್ರ ಹುಟ್ಟಿದ ತಕ್ಷಣ ತೋರಿಸ್ಬಾರ್ದು ಅಂತ ಹಂಗಂತಾರಲ್ಲ, ದೃಷ್ಟಿ ಆಗತ್ತಂತ. ಸಣ್ಣ ಪಾಪು ಇರುತ್ತಲ್ಲ, ಅದಕ್ಕ ಅದ್ರದ್ದು ಆರೋಗ್ಯ ಎಲ್ಲ ನೋಡಿ ತೋರಿಸ್ತೇವೆ.
ನೋಡ್ಕೊಂಡು ಸ್ವಲ್ಪ ದಿನ ಅಂದ್ರೆ ಭಾಳ ಡಿಲೇ ಏನು ಮಾಡೋಂಗಿಲ್ಲ, ಅಷ್ಟ್ರಾಗ 1 ಮಂತ್ ಬಿಟ್ಟು.
ಹಂಗಲ್ಲ, ಅದನ್ನೇ ಒಂದ್ ಕಂಟೆಂಟ್ ಮಾಡ್ಕೋಬೇಕಂತಲ್ಲ, ನಾವು ನಂಬ್ತೀವಿ ಕೆಲವೊಂದನ್ನ.
ಇಲ್ಲ ತೋರಿಸಲ್ಲ, ಸ್ವಲ್ಪ ದಿನ ಆದಮೇಲೆ ತೋರಿಸ್ತೀವಿ ಗೈಸ್.
ಓಕೆ ಗೈಸ್, ಇವಾಗ ಅಷ್ಟೇ ಕ್ವಶನ್ಸ್. ಅಂದರೆ ನಾನು ನಿನ್ನೆ ಈವ್ನಿಂಗ್ 7 o'clock ಹಾಕಿದ್ನೆ, ಇಷ್ಟು ಕ್ವಶನ್ಸ್ ಬಂದವು. ಮತ್ತು ಅದ್ರಾಗ ಹಾಯ್ ಬಾಯ್ ಅವು ಇವು ಇದ್ವು, ಅವನ್ನ ಇದನ್ನು ಮಾಡಿ ಮೇನ್ ಮೇನ್ ಇರೋವು ಅಷ್ಟೇ ತೊಗೊಂಡು ಆನ್ಸರ್ ಮಾಡಿದ್ದೀನಿ. ಮತ್ತು ಎಷ್ಟು ಮಂತ್ ಏನಂದ್ರೆ ಡೆಲಿವರಿ ಡೇಟ್ ಯಾವಾಗ ಅಂತ ಲಾಸ್ಟಲ್ಲಿ ಹೇಳ್ತೀನಿ ಅಂದ್ನೆಲ್ಲ ಗೈಸ್. ಡೆಲಿವರಿ ಡೇಟ್ ಯಾವಾಗ ಸಾವು? February 14, February 14, 13, 14, 15 ಕೊಟ್ಟಿದ್ದಾರೆ ಗೈಸ್.
13.
ಮುಂಚೆನೇ ಕೊಟ್ಟಿದ್ದಾರೆ, ಯಾಕಂದ್ರೆ ಸಿಸ್ರೇನ್ ಎರಡು ಸಲ ಸಿಸ್ರೇನ್ ಅವು ಇವೆಲ್ಲ ಕ್ರಿಟಿಕಲ್ ಕಂಡೀಷನ್ ಇರೋದ್ರಿಂದ ಸ್ವಲ್ಪ ಮುಂಚೆನೇ ಮಾಡ್ಬೇಕಂತೇಳಿ ಹೇಳಿದಾರೆ. ಅದಕ್ಕೋಸ್ಕರ ಫೆಬ್ರವರಿ 25 ಇರೋದನ್ನು ಫೆಬ್ರವರಿ 15ಗೆ ತರಿಸಿದ್ದಾರೆ ಇವಾಗ. ಅದ್ರಾಗ ಬೇರೆ ಒಂದು ಸ್ಪೆಷಲ್ ಡೇ 13 ಒಂದು, ಅಲ್ಲ ಸ್ಪೆಷಲ್ ಡೇ ಅಂದರೆ ಇದು ಬರೀ ಸ್ಪೆಷಲ್ ಡೇ ಇದಾವೆ. ಒಂದು 13 ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಫೆಬ್ರವರಿ 13, 14 ಲವರ್ಸ್ ಡೇ ಐತಿ, ಅದಂತೂ ಬೇಡ. 15 ಶಿವರಾತ್ರಿ ಇದೆ ಗೈಸ್, ಅದೇ ಸ್ಪೆಷಲ್ ಡೇ ಅಂತ ಹೇಳಿದ್ದು. ನೋಡಮ್ಮ ಅವತ್ತು ಡೇ ಏನಾದರೂ ಚೆನ್ನಾಗಿದ್ದರೆ, ಗಳಿಗೆ ಏನಾದರೂ ಚೆನ್ನಾಗಿದ್ರೆ ಫೆಬ್ರವರಿ 15 ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹೋಗಿ ಕೇಳಿಸ್ಕೊಂಬರ್ಬೇಕು ಏನಂತೇಳಿ. 13 ಬೇಡ ಅಂತ ಅಂದ್ಕೊಂಡಿದ್ದೀನಿ, 14 ಹತ್ರ ಬೇಡವೇ ಬೇಡ, 15 ಅಂತ ಅಂದ್ಕೊಂಡಿದ್ದೀನಿ. ನೋಡಮ್ಮ ಗೈಸ್ ಯಾವಾಗಾಗುತ್ತಾ ನಿಮಗೆಲ್ಲ ಗೊತ್ತಾಗುತ್ತಾ ಹೇಳ್ತೀನಿ ನಾನು ಬ್ಲಾಗ್ನಾಗೆಲ್ಲ. ನಮ್ಮ ಸಾವಿತ್ರಿ ಅಪ್ಡೇಟ್ ಕೊಡ್ತಾಳ, ಕೊಡ್ತಿಲ್ಲಲ್ಲೇ ಸಾವಿತ್ರಿ?
ಹಾ, ಕೊಡ್ತೀನಿ.
ಫೆಬ್ರವರಿ 15 ಅಂದರೆ ಇನ್ನೂ ಒಂದು ಮಂತೂ ಇಲ್ಲ ಗೈಸ್, ಇನ್ನೂ ಒಂದು 27 ಡೇಸನ ಏನೋ ಐತಿ. ವೇಟಿಂಗ್. ಸಾವಿತ್ರಿ ನೀನು ವೇಟಿಂಗಾ?
ಏನ್? ಹಾ, full waiting.
Savitri full waiting. Savitri, Jyothi, Reshu ಎಲ್ಲರೂ ವೇಟಿಂಗ್, ಮನ್ಯಾಗ ಎಲ್ಲರೂ ವೇಟಿಂಗ್. ಮತ್ತು ನಮ್ಮ ಸಿಸ್ಟರ್ಸ್, ನಮ್ಮ ಜಾನು ಎಲ್ಲರೂ ವೇಟ್ ಮಾಡ್ತಿದಾರೆ, ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ. ಅದ್ರಾಗ ಬೇರೆ ಲಾಂಗ್ ಟೈಮ್ ಆದಮೇಲೆ ಆಗೈತಿ, ಅದ್ರಾಗ ಇಷ್ಟು ಎಕ್ಸ್ಪೆಕ್ಟೇಷನ್ಸ್ ಅದಾವು ಅಲ್ಲ ಸಾವು. ಏನಾಗುತ್ತೆ ಏನೋ, ಗಾಡ್ ಏನಾದ್ರು ದೇವ್ರು ಏನಾದ್ರು ಒಂದು ಟ್ವಿಸ್ಟ್ ಕೊಡ್ತಾನೆ ಏನು ಲೈಫ್ನಾಗ ಗೊತ್ತಿಲ್ಲ.
ನಂಗಂತೂ ಲಘು ಲಘು ಸಿಜನ್ ಮಾಡಿ ತೆಗೆಸ್ಬಿಡ್ಬೇಕಂತ ಅಷ್ಟು ಕ್ಯೂರಿಯಾಸಿಟಿ ಅದ.
ನೋಡಿ ಈಗ ಎಷ್ಟು ಒದ್ದಾಡ್ತಿದ್ದೆ ಅಂದ್ರೆ ಅಷ್ಟು ಒದ್ದಾಡಕಂತಿದ್ದೆ ಗೈಸ್.
ಜಗ್ಗಿ ಕಾಡ್ಸತ್ತರಿ ಹೊರಗ್ ಬಂದಿದ್ ಹೆಂಗ್ ಮಾಡ್ತೇನ ನಾವ್, ಅದಕ್ಕ ಈಗ ಸ್ವಲ್ಪ ಗಟ್ಟಿ ಆಗ್ಬೇಕ್ ನೋಡದನ್ ತಡ್ಕನಕ ಅಂತ ಅನ್ಕಂತ.
ಸಾವಿತ್ರಿ ನೀನು ಗಟ್ಟಿ ಆಗ್ಬೇಕವ, ನಾನು ನಿನ್ ಕಡೆ ಕೊಟ್ಟು ಹೋಗ್ಬಿಡ್ತು, ನಂಗೆ ನಿದ್ದೆ ಗಿದ್ದಿ ಬಂದ್ರ ನೀನೇ ಎದ್ದೇಳ್ಬೇಕು ನೋಡು ಆಮೇಲೆ. ಹಾಂ
ಎದ್ದೇಳ್ತ.
ಓಕೆ ಗೈಸ್, ನೋಡಿದ್ರಲ್ಲ, ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿರಿ. ಆದ್ರೆ ನನ್ನ ಜರ್ನಿ ಇದು ಪ್ರೆಗ್ನೆನ್ಸಿ ಜರ್ನಿ ಮುಗಿಯೋಷ್ಟಿಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಲ್ಲ.
ಹ್ಮ್ ಹ್ಮ್.
ಮತ್ತು ಯಾವ ಥರ ಯಾವ ವ್ಲಾಗ್ ಮಾಡಲಿ ಅಂತ ಕಮೆಂಟ್ ಮಾಡಿರಿ, ಟ್ರೈ ಮಾಡ್ತೀನಿ. ಯಾವುದೂ ಇಲ್ಲ ಇವಾಗ ಪ್ರೆಸೆಂಟ್ ನಾ ಮಾಡಿ ಇಟ್ಕೊಂಡಿರೋದು ಯಾವುದೂ ಇಲ್ಲ. ಅಲ್ಲಿ ಇಲ್ಲಿ ಹೋಗ್ತಿದ್ದೆ, ಇವಾಗ ಸುತ್ತಾಡೋಕನ ಆಗವಲ್ತು. ಫಾರ್ the first time ನಿನ್ನೆ ಸಾವಿತ್ರಿ ಜ್ಯೋತಿ ಎಲ್ಲರೂ ಹೊರಗಡೆ ಹೋದಾಗ ಒಲ್ಲೆ ಅಂದ್ಬಿಟ್ಟಿನಿ. ಫಾರ್ the first time ಒಲ್ಲೆ ಅಂದಿಲ್ಲವ ಹೊರಗಡೆ ಅಂದಾರ ನನಗೆ.
ನಿಂಗೂ ಬೇಸರ ಆಗುತ್ತಾ ಅಂತ
ನಾನಂದ್ರೆ ಹೊರಗಡೆ ಅಂದ್ರೆ ಮಿಸ್ ಮಾಡಲ್ಲ ಗೈಸ್, ಎಂಥ ಸಿಚುವೇಶನ್ ಇದ್ರೆ ಹೋಗ್ತಿದ್ದೆ. ಬಟ್ ನಿನ್ನೆ ಕರೆದಾಗ ನಾನು ಹೋಗಿಲ್ಲ. ಅದಕ್ಕೆ ಅವ್ರು ಫುಲ್ ಕಾಮಿಡಿಯಾಗಿ ನೀ ನಾವು ಒಲ್ಲೆ ಅನ್ನಕಂತಿರೋದು ಹಂಗೆ ಹಿಂಗೆ ಅಂತೇಳಿ ಕಾಮಿಡಿ ಮಾಡಕಂತಿದ್ರು. ಪ್ರೆಸೆಂಟ್ ಸ್ವಲ್ಪ ನಿಲ್ಲಕ್ಕೆ ಜಾಸ್ತಿ ಹೊತ್ತು ನಿಲ್ಲಕ್ಕೆ ಅಡ್ಡಾಡಕ್ಕೆ ಆಗ್ತಿಲ್ಲ ಗಾಯ್ಸ್, ಅದಕ್ಕೋಸ್ಕರ ಯಾಕೆ ಬೇಕು ಬಿಡು ಅಂತೇಳಿ ನಾನು ಬಿಟ್ಟಿದ್ನೆ. ಓಕೆ, ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ಸ್ ಮಾಡಿರಿ, ಮತ್ತು ಯಾವ ಥರ ಬ್ಲಾಗ್ ಮಾಡಲಿ ಅಂತೇಳಿ ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ನಾನು ಮಾಡೋಕ್ಕೆ. ಹೀಗೆ ನನ್ನ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಬಾಯ್.